ಶ್ರೀ ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಸದ್ಭಾವನಾ ಪೀಠ ಅಬ್ಬಿಗೇರಿ ಇವರ ವತಿಯಿಂದ ಕಾರ್ತಿಕೋತ್ಸವ ಕಾರ್ಯಕ್ರಮ ನೆರವೇರಿತು. ಗದಗ ಜಿಲ್ಲೆ ರೋಣ ತಾಲೂಕಿನ ಅಬ್ಬಿಗೇರಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಕಾರ್ತಿಕೋತ್ಸವ ಕಾರ್ಯಕ್ರಮ ಅಬ್ಬಿಗೇರಿಯ ಯಲ್ಲಾಲಿಂಗೇಶ್ವರ ಮಠದಲ್ಲಿ ನೆರವೇರಿಸಲಾಯಿತು. ಅಬ್ಬಿಗೇರಿ ಗ್ರಾಮದ ಗುರು ಹಿರಿಯರು ಹಾಗೂ ರೋಣದ ರೆಡ್ಡಿ ಸಮಾಜದ ಗುರು ಹಿರಿಯರು ಹಾಗೂ ಹೇಮರೆಡ್ಡಿ ಮಲ್ಲಮ್ಮ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಈ ಕಾರ್ತಿಕೋತ್ಸವ ಕಾರ್ಯಕ್ರಮ ಭಾರಿ ವೈಭವದಿಂದ ನೆರವೇರಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಬಸವರೆಡ್ಡಿ ಮಹಾಸ್ವಾಮಿಗಳು, ಯಲ್ಲಾಲಿಂಗೇಶ್ವರ ಮಠ ಅಬ್ಬಿಗೇರಿ, ಮುಖ್ಯ ಅತಿಥಿಗಳಾಗಿ ರೋಣ ಪುರಸಭೆಯ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು ಮಿಥುನ್ ಜಿ ಪಾಟೀಲ್ ಕಾರ್ಯಕ್ರಮ ಉದ್ದೇಶಿಸಿ ಉದ್ಘಾಟಕರಾಗಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕುಬೇರಪ್ಪ ಗಡಗಿ, ಭೀಮರೆಡ್ಡಿ ಆರ್ ರೆಡ್ಡೇರ್, ಜಗದೀಶ್ ಅವರೆಡ್ಡಿ, ಮಲ್ಲಿಕಾರ್ಜುನ್ ರೆಡ್ಡೇರ್, ರಾಜಶೇಖರ ಪಾಟೀಲ್, ಸುರೇಶ್ ಬಸವ ರೆಡ್ಡೇರ್, ಅರುಣ್ ಹುಣಸಿ ವಕೀಲರು, ಅರಹುಣಸಿ ವಕೀಲರು ಸುರೇಶ್ ಶಿರೋಳ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Rudrappa Hebballi, N K S T V four news, Ron.
ಕಾರ್ಯಕ್ರಮವನ್ನ ಇಲ್ಲಿ ನಮ್ಮ ಪೂಜ್ಯರು ಆದಂತ ಬಸವರೆಡ್ಡಿ ದೇವರವರೆಲ್ಲ ನಮಸ್ಕರಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಂತ ಗ್ರಾಮದ ಹಿರಿಯರು, ಸಾಹಿತಿಗಳು ಆದಂತ ಉಪಾಧ್ಯಕ್ಷರವರವರೇ, ಆತ್ಮೀಯ ಗೆಳೆಯರಾದಂತ ಅರುಣ್ ಶಿವ ಕುಮಾರಣ್ಣ ಗಡಿಗೆಯವರವರೇ, ನಮ್ಮ ಅಬ್ಬಿಗೆರೆ ಗ್ರಾಮದ ಹಿರಿಯರಾದಂಥ ನಮ್ಮ ಜಗದೀಶಪ್ಪಣ್ಣ ರೆಡ್ಡಿಯವರವರೇ, ನಮ್ಮ ಇನ್ನೋರ್ವ ಹಿರಿಯರಾದಂಥ ಸುರೇಶ್ ಬಸವರೆಡ್ಡಿ ಸರ್ ಅವರೇ, ನಮ್ಮ ಇನ್ನೋರ್ವ ಆತ್ಮೀಯರಾದಂಥ ಆರ್ ಬಿ ರೆಡ್ಡಿಯವರವರೇ, ನಮ್ಮ ರಾಜಶೇಖರ್ ಪಾಟೀಲ್ ರವರೇ, ಎಲ್ಲ ನಮ್ಮ ಯುವ ಸ್ನೇಹಿತರಾದಂಥ ಮಲ್ಲಿಕಾರ್ಜುನ್ ಅವರವರೇ, ಎಲ್ಲ ಇಲ್ಲಿ ಸೇರಿದಂತೆಲ್ಲ ಮಹಿಳಾ ಎಲ್ಲ ನಮ್ಮ ತಾಯಂದ್ರೆ, ಎಲ್ಲ ಯುವಕ ಮಿತ್ರರೇ, ಸಮಸ್ತ ಎಲ್ಲ ಇಲ್ಲಿ ಸೇರಿದಂತೆಲ್ಲ ಮಠದ ಎಲ್ಲ ಭಕ್ತಾದಿಗಳೇ, ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ಬಹಳ ವಿಶೇಷವಾಗಿ ನಮ್ಮ ಬಸವರೆಡ್ಡಿ ಅಜ್ಜಾರು ಒಳ್ಳೆ ರೀತಿಯಿಂದ ನಾವೆಲ್ಲ ಅಲ್ಲಿ ಹೋಗಿ ಶ್ರೀಶೈಲ ಮಲ್ಲಿಕಾರ್ಜುನ ಮತ್ತು ದರ್ಶನವನ್ನು ಪಡೆದುಕೊಂಡು ತಾಯಿ ಹೇಮರೆಡ್ಡಿ ಮಲ್ಲಮ್ಮನ ಒಂದು ಕಾರ್ತಿಕೋತ್ಸವನ, ಲಕ್ಷ ದೀಪೋತ್ಸವ ಕಾರ್ತಿಕೋತ್ಸವನ್ನ ಸುಮಾರು ವರ್ಷಗಳಿಂದ ನಾವೆಲ್ಲ ಆಚರಣೆಯನ್ನ ನಾವೆಲ್ಲ ಮಾಡ್ಕೊಂಡ್ ಬಂದಿದ್ದೀವಿ. ಇದು ಮತ್ತು ಇಲ್ಲಿರ್ತಕ್ಕಂಥ ಅನೇಕ ಭಕ್ತರಿಗೆ ಸ್ಥಳೀಯವಾಗಿ ಅದನ್ನೇ ಅನುಕೂಲ ಆಗಲಿ ಅಂತಕ್ಕಂಥದ್ದು ಇಟ್ಕೊಂಡು ಆ ತಾಯಿಯ ಒಂದು ಸ್ಮರಣೆಯನ್ನ, ತಾಯಿ ಹೇಮರೆಡ್ಡಿ ಮಲ್ಲಮ್ಮನ ಒಂದು ಸ್ಮರಣೆಯನ್ನು ಇಟ್ಕೊಂಡು ಇವತ್ತು ನಮ್ಮ ಬಸವರಾಜ ದೇವರು ಇವತ್ತು ಇಲ್ಲೇನೆ ನಮ್ಗೆ ಅದನ್ನ.